ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ವಾನರ ವೀರರು ಹಾರುವ ವಿಷಯದಲ್ಲಿ ತಮಗಿರುವ ಶಕ್ತಿಯನ್ನು ವಿವರಿಸಿ ಹೇಳಿದುದು. ಅಂಗದ ಜಾಂಬವಂತರ ಸಂಭಾಷಣೆ. ಜಾಂಬವಂತನು ಸಮುದ್ರೋಲ್ಲಂಘನೆಗೆ ಹನುಮಂತನನ್ನು ಹುರಿದುಂಬಿಸಲು ಅವನ ಬಳಿಗೆ ಹೋದುದು ಎಂಬ ಅರವತ್ತೈದನೆಯ ಸರ್ಗಕ್ಕೆ ಸ್ವಾಗತ. ಅಥಾಂಗದ ವಚಶ್ರುತ್ವಾ ತೇ ಸರ್ವೇ ವಾನರರ್ಷಭಾ ಸ್ವಂ ಸ್ವಂ ಗತೌ ಸಮುತ್ಸಾಹ ಮೋಚುಸ್ತತ್ರ ಯಥಾಕ್ರಮಂ. ಅಂಗದನ ಮಾತನ್ನು ಕೇಳಿ ವಾನರ ಶ್ರೇಷ್ಠರೆಲ್ಲರೂ ತಮ್ಮ ತಮ್ಮ ಹಾರುವ ಸಾಮರ್ಥ್ಯವನ್ನು ಉತ್ಸಾಹದೊಡನೆ ಯಥಾನುಕ್ರಮವಾಗಿ ಹೇಳಿದರು. ಅಲ್ಲಿ ನೆರೆದಿದ್ದ ಗಜ, ಗವಯ, ಗವಾಕ್ಷ, ಶರಭ, ಗಂಧಮಾದನ, ಮೈಂದ, ದ್ವಿವಿಧ, ಸುಷೇಣ, ಜಾಂಬವಂತ ಇವರೇ ಮುಂತಾದ ಕಪಿಶ್ರೇಷ್ಠರು ಹಾರುವುದರಲ್ಲಿ ತಮಗಿರುವ ಸಾಮರ್ಥ್ಯವನ್ನು ಹೇಳಿಕೊಂಡರು. ಗಜನು ಹತ್ತು ಯೋಜನಗಳಷ್ಟು ದೂರ ಹಾರಬಲ್ಲೆನೆಂದು, ಗವಾಕ್ಷನು ಇಪ್ಪತ್ತು ಯೋಜನಗಳಷ್ಟು ದೂರ ಹಾರಬಲ್ಲೆವೆಂದು ಹೇಳಿದರು. ಅಂಗದಾದಿ ಕಪಿಶ್ರೇಷ್ಠರೇ, ನಾನು ಮೂವತ್ತು ಯೋಜನಗಳಷ್ಟು ದೂರ ಹಾರಬಲ್ಲೆನು ಎಂದು ಗವಯನು ಹೇಳಿದನು. ನಿಸ್ಸಂಶಯವಾಗಿ ನಲವತ್ತು ಯೋಜನಗಳಷ್ಟು ದೂರ ಹಾರಬಲ್ಲೆನು ಎಂದು ಶರಭನು ಹೇಳಿದನು. ಗಂಧಮಾದನನು ಐವತ್ತು ಯೋಜನಗಳಷ್ಟು ದೂರ ಹಾರಬಲ್ಲೆನೆಂದು ಇದರಲ್ಲಿ ಸಂದೇಹವೇ ಇಲ್ಲವೆಂದು ಹೇಳಿದನು. ತನಗೆ ಅರವತ್ತು ಯೋಜನಗಳಷ್ಟು ದೂರ ಹಾರುವ ಸಾಮರ್ಥ್ಯವಿರುವುದೆಂದು ಮೈಂದನು ಹೇಳಿಕೊಂಡನು. ಅನಂತರ ಮಹಾ ತೇಜಸ್ವಿಯಾದ ದ್ವಿವಿಧನು ತಾನು ಎಪ್ಪತ್ತು ಯೋಜನಗಳಷ್ಟು ದೂರ ಹಾರುವೆನೆಂದು ಇದರಲ್ಲಿ ಸಂದೇಹವೇ ಇಲ್ಲವೆಂದು ಹೇಳಿಕೊಂಡನು. ಪ್ಲವಂಗಮರೆ, ನಾನು ಎಂಬತ್ತು ಯೋಜನಗಳಷ್ಟು ದೂರ ಸುನಾಯಾಸವಾಗಿ ಹಾರಬಲ್ಲೆನು ಎಂದು ಮಹಾ ತೇಜಸ್ವಿಯಾದ ಸುಷೇಣನು ಹೇಳಿದನು. ಅವರೆಲ್ಲರೂ ಹಾರುವ ವಿಷಯದಲ್ಲಿ ತಮ್ಮ ತಮ್ಮ ಸಾಮರ್ಥ್ಯವನ್ನು ಹೇಳಿಕೊಳ್ಳುತ್ತಿದ್ದಾಗ ಅವರ ಮಧ್ಯದಲ್ಲಿ ಅತಿ ವೃದ್ಧನಾದ ಜಾಂಬವಂತನು ಅವರೆಲ್ಲರನ್ನೂ ಶ್ಲಾಘಿಸುತ್ತಾ ಹೇಳಿದನು. ಕಪಿಶ್ರೇಷ್ಠರೇ, ಹಿಂದೆ ನನಗೂ ಸ್ವಲ್ಪ ಹಾರುವ ಸಾಮರ್ಥ್ಯವಿದ್ದಿತು. ಆದರೆ ಈಗ ನಾನು ನನ್ನ ಆಯಸ್ಸಿನ ಅಂಚಿನಲ್ಲಿದ್ದೇನೆ. ಆದರೂ ಈ ಸಮಯದಲ್ಲಿ ಸಾಧಿಸಲೇಬೇಕಾಗಿರುವ ಈ ಕಾರ್ಯವನ್ನು ಉಪೇಕ್ಷಿಸುವಂತೆಯೂ ಇಲ್ಲ. ಕಪಿರಾಜನಾದ ಸುಗ್ರೀವನು ಮತ್ತು ಶ್ರೀರಾಮನು ಸೀತೆಯನ್ನು ಹುಡುಕಿಯೇ ತೀರಬೇಕೆಂದು ದೃಢವಾಗಿ ನಿಶ್ಚಯಿಸಿರುವರು. ಕಾಲಭೇದದ ಪರಿಣಾಮವಾಗಿ ನಾನೀಗ ಎಷ್ಟು ದೂರ ಹಾರಬಲ್ಲೆನೆಂಬುದನ್ನು ಹೇಳುವೆನು ಕೇಳಿರಿ. ನಾನು ತೊಂಬತ್ತು ಯೋಜನಗಳಷ್ಟು ದೂರ ಹಾರಬಲ್ಲೆನು, ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದರೆ ನಾನು ಯುವಕನಾಗಿದ್ದಾಗ ನನ್ನ ಪರಾಕ್ರಮವು ಇಷ್ಟು ಮಾತ್ರವೇ ಇರಲಿಲ್ಲ. ಬಲಿ ಚಕ್ರವರ್ತಿಯ ಯಜ್ಞದ ಸಮಯದಲ್ಲಿ ವಾಮನನು ಒಂದು ಮೂ ನೂ ವಾಮನನು ಬಂದು ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ದಾನವಾಗಿ ಕೇಳಿದನು. ಬಲಿ ಚಕ್ರವರ್ತಿಯು ಮೂರು ಪಾದಗಳಷ್ಟು ಭೂಮಿಯನ್ನು ದಾನವಾಗಿ ಕೊಟ್ಟಾಗ ವಾಮನನು ತ್ರಿವಿಕ್ರಮನಾಗಿ ಭೂಮಿಯ ಮೇಲೆ ಒಂದು ಹೆಜ್ಜೆಯನ್ನಿಟ್ಟು ದೇವಲೋಕದಲ್ಲಿ ಮತ್ತೊಂದು ಹೆಜ್ಜೆಯನ್ನಿಟ್ಟು ಸರ್ವತ್ರ ವ್ಯಾಪಿಸಿಕೊಂಡು ಬಿಟ್ಟನು. ಆ ಸಮಯದಲ್ಲಿ ಅಂತಹ ಸರ್ವವ್ಯಾಪಕನಾಗಿದ್ದ ತ್ರಿವಿಕ್ರಮ ಮೂರ್ತಿಯನ್ನು ನಾನು ಪ್ರದಕ್ಷಿಣೆ ಮಾಡಿದ್ದೆನು.
ಆದರೆ ನಾನೀಗ ವೃದ್ಧನಾಗಿದ್ದೇನೆ. ನನ್ನ ಪರಾಕ್ರಮವು ಕುಂಠಿತವಾಗಿದೆ. ಯೌವನದಲ್ಲಿ ನನ್ನ ಬಲವು ಇತರರಿಗಿಂತಲೂ ಅಪ್ರತಿಮವಾಗಿದ್ದಿತು. ಈಗ ನನಗೆ ತೊಂಬತ್ತು ಯೋಜನಗಳಷ್ಟು ದೂರವನ್ನು ಮಾತ್ರ ಹಾರಲು ಶಕ್ಯವಿದೆ. ಆದರೆ ಇಷ್ಟು ಮಾತ್ರದಿಂದ ಸೀತಾನ್ವೇಷಣ ಕಾರ್ಯವು ಸಿದ್ಧಿಸುವುದಿಲ್ಲ. ಜಾಂಬವಂತನು ಹೀಗೆ ಹೇಳಲು ಮಹಾಪ್ರಾಜ್ಞನಾದ ಅಂಗದನು ಜಾಂಬವಂತನ ಮಾತನ್ನು ಗೌರವಿಸಿ ಉದಾರತೆಯಿಂದ ಕೂಡಿದ ಈ ಮಾತನ್ನು ಹೇಳಿದನು. ಅಹಮೇತದ್ಗಮಿಷ್ಯಾಮಿ ಯೋಜನಾನಾಂ ಶತಂ ಮಹತ್ ನಿವರ್ತನೇತು ಮೇ ಶಕ್ತಿ ಸಾಂತ್ಯಾನ್ನವೇತಿ ನ ನಿಶ್ಚಿತ. ಕಪಿಶ್ರೇಷ್ಠರೇ, ನೂರು ಯೋಜನ ವಿಸ್ತೀರ್ಣವಿರುವ ಈ ಸಮುದ್ರವನ್ನೇನೋ ನಾನು ಹಾರಬಲ್ಲೆನು. ಆದರೆ ಅಲ್ಲಿಂದ ಹಿಂದಿರುಗಿ ಬರುವ ಸಾಮರ್ಥ್ಯವು ನನಗೆ ಇರುವುದೋ ಇಲ್ಲವೋ ಎಂಬುದು ನಿಶ್ಚಿತವಿಲ್ಲ. ಯುವರಾಜನಾದ ಅಂಗದನು ಹೀಗೆ ಹೇಳಲು ವಾಕ್ಯ ವಿಶಾರದನಾದ ಜಾಂಬವಂತನು ಅಂಗದನ ಸಾಮರ್ಥ್ಯವನ್ನು ಶ್ಲಾಘಿಸುತ್ತಾ ಹೇಳಿದನು. ವಾನರರಲ್ಲಿಯೂ ಕರಡಿಗಳಲ್ಲಿಯೂ ಶ್ರೇಷ್ಠನಾದವನೇ ಅಂಗದ, ನಿನಗೆ ಹಾರುವ ಸಾಮರ್ಥ್ಯವು ಎಷ್ಟಿರುವುದೆಂಬುದನ್ನು ನಾನು ತಿಳಿದಿರುವೆನು. ಕೇವಲ ನೂರೇಕೆ ಸಾವಿರ ಯೋಜನಗಳಷ್ಟು ದೂರವನ್ನಾದರೂ ಹಾರಿಕೊಂಡು ಹೋಗುವ ಮತ್ತು ಹಾಗೆಯೇ ಹಿಂದಿರುಗುವ ಸಾಮರ್ಥ್ಯವು ನಿನಗಿದೆ. ಆದರೆ ನಮಗೆ ನಾಯಕನಾಗಿರುವ ನೀನು ಹೋಗುವುದು ನೀತಿಶಾಸ್ತ್ರ ಸಮ್ಮತವಲ್ಲ. ನಹಿ ಪ್ರೇಷಯಿತಾಸ್ತಾತ ಸ್ವಾಮಿ ಪ್ರೇಷ್ಟ್ಯ ಕಥಂಚನ ಸ್ವಾಮಿ ಪ್ರೇಷ್ಯ ಕಥಂಚನ ಭವತಾಯಂ ಜನಃ ಸರ್ವ ಪ್ರೇಷ್ಯ ಪ್ಲವಗ ಸತ್ತಮ. ಹೋಗಬೇಕಾದ ಕಡೆಗೆ ಮತ್ತೊಬ್ಬರನ್ನು ಕಳುಹಿಸಿಕೊಡುವ ಅಧಿಕಾರವನ್ನಿಟ್ಟುಕೊಂಡಿರುವ ನಾಯಕನು ಯಾವುದೇ ಕಾರಣದಿಂದಲೂ ತಾನೇ ದೂತನಾಗಬಾರದು. ಈ ಎಲ್ಲ ಜನರು ನಿನ್ನ ಸೇವಕರೇ ಆಗಿದ್ದಾರೆ. ಭವಾನ್ ಕಲತ್ರಮಸ್ಮಾಕಂ ಸ್ವಾಮಿ ಭಾವೇ ವ್ಯವಸ್ಥಿತಃ ಸ್ವಾಮಿ ಕಲತ್ರಂ ಸೈನ್ಯಸ್ಯ ಗತಿರೇಷ ಪರಂತಪ. ರಾಜನ ಸ್ಥಾನದಲ್ಲಿರುವ ನೀನು ನಮ್ಮಿಂದ ರಕ್ಷಿಸಲ್ಪಡತಕ್ಕವನಾಗಿರುವೆ. ಪತ್ನಿಯನ್ನು ರಕ್ಷಿಸುವಂತೆಯೇ ನಾನು ನಾವು ನಿನ್ನನ್ನು ರಕ್ಷಿಸಬೇಕು. ಸೈನ್ಯದ ನಾಯಕನು ಯಾವಾಗಲೂ ರಕ್ಷಣೀಯನು. ಪ್ರಪಂಚದ ವ್ಯವಹಾರವೇ ಹೀಗಿದೆ. ಸೀತಾನ್ವೇಷಣ ಕಾರ್ಯಕ್ಕೆ ನೀನು ಮೂಲಭೂತನಾಗಿರುವೆ. ಆದುದರಿಂದ ಪತ್ನಿಯನ್ನು ಕಾಪಾಡುವಂತೆಯೇ ನಾವು ಸದಾ ನಿನ್ನನ್ನು ರಕ್ಷಿಸಬೇಕು. ಮೂಲಮರ್ಥಸ್ಯ ಸಂರಕ್ಷ್ಯ ಮೇಷ ಕಾರ್ಯಮಿದಾಂ ಕಾರ್ಯವಿದಾಂ ನಯಃ ಮೂಲೇ ಹಿ ಸತಿ ಸಿದ್ಧ್ಯಂತಿ ಗುಣ ಸರ್ವೇ ಫಲೋದಯಾಃ. ಕಾರ್ಯಸಿದ್ಧಿಗೆ ಮೂಲವನ್ನು ಯಾವಾಗಲೂ ರಕ್ಷಿಸಬೇಕು. ಇದು ಕಾರ್ಯವನ್ನು ಹೇಗೆ ಸಾಧಿಸಬೇಕೆಂಬುದನ್ನು ತಿಳಿದಿರುವವರ ನೀತಿಯಾಗಿದೆ. ಮೂಲವು ಭದ್ರವಾಗಿದ್ದರೆ ತಾನೇ ಫಲೋ ಫಲೋದಯದ ಎಲ್ಲ ಗುಣಗಳು ಸಿದ್ಧಿಸುತ್ತವೆ. ಪರಂತಪನೆ, ಸತ್ಯ ಪರಾಕ್ರಮನೆ, ಬುದ್ಧಿ ಪರಾಕ್ರಮ ಸಂಪನ್ನನಾದ ನೀನೇ ಸುಗ್ರೀವನ ಈ ಕಾರ್ಯ ಸಾಧನೆಗೆ ಮುಖ್ಯ ಕಾರಣನಾಗಿರುವೆ. ನಮಗೆ ನೀನು ಗುರುವು ಗುರುಪುತ್ರನೂ ಆಗಿರುವೆ. ನಿನ್ನನ್ನೇ ಆಶ್ರಯಿಸಿ ನಾವು ಈ ಕಾರ್ಯವನ್ನು ಸಾಧಿಸಿಕೊಡಲು ಸಮರ್ಥರಾಗಿದ್ದೇವೆ. ಹೀಗೆ ಹೇಳಿದ ಮಹಾಪ್ರಾಜ್ಞನಾದ ಜಾಂಬವಂತನಿಗೆ ವಾಲಿಯ ಮಗನಾದ ಅಂಗದನು ಹೀಗೆ ಉತ್ತರಿಸಿದನು. ಪೂಜ್ಯನೇ ಜಾಂಬವಂತ, ನಿನ್ನ ಮಾತಿನಂತೆ ಶತಯೋಜನ ವಿಸ್ತೀರ್ಣವಿರುವ ಈ ಸಮುದ್ರವನ್ನು ದಾಟಿ ಸೀತೆಯಿರುವ ಸ್ಥಳಕ್ಕೆ ನಾನು ಹೋಗುವುದಿಲ್ಲ ಎಂದು ಇಟ್ಟುಕೊಳ್ಳೋಣ. ಬೇರೆ ಯಾವ ವಾನರರಿಗೂ ಅಲ್ಲಿಗೆ ಹೋಗಲು ಸಾಧ್ಯವಿಲ್ಲ. ಆದುದರಿಂದ ಕಾರ್ಯಸಿದ್ಧಿಯ ಮಾರ್ಗವನ್ನು ಕಾಣದೆ ನಾವು ಪುನಃ ಪ್ರಾಯೋಪವೇಶ ವ್ರತವನ್ನೇ ಕೈಗೊಳ್ಳಬೇಕಾಗುತ್ತದೆ. ಧೀಮಂತನಾದ ಕಪೀಶ್ವರನಾದ ಸುಗ್ರೀವನ ಆಜ್ಞೆಯನ್ನು ನಡೆಸದೆ ನಾವು ಪುನಃ ಕಿಷ್ಕಿಂಧೆಗೆ ಹೋದರೆ ಅಲ್ಲಿಯೂ ನಮ್ಮ ಪ್ರಾಣ ರಕ್ಷಣೆಯಾಗುವುದಿಲ್ಲ. ನಮ್ಮ ರಾಜನಾದ ಸುಗ್ರೀವನು ಅತಿಯಾಗಿ ಅನುಗ್ರಹಿಸುವುದರಲ್ಲಿಯೂ ಅತಿಯಾಗಿ ಕೋಪ ಮಾಡಿಕೊಳ್ಳುವುದರಲ್ಲಿಯೂ ಹೆಸರುವಾಸಿಯಾಗಿದ್ದಾನೆ. ಅವನ ಆಜ್ಞೆಯನ್ನು ಅತಿಕ್ರಮಿಸಿ ನಾವು ಕಿಷ್ಕಿಂಧೆಗೆ ಹೋದೆವಾದರೆ ನಮ್ಮ ವಿನಾಶವು ಖಂಡಿತ. ವಿಷಯವು ಹೀಗಿರುವುದರಿಂದ ಈ ಕಾರ್ಯದ ಪರಿಣಾಮವು ಬೇರೆಯ ರೀತಿಯಲ್ಲಿ ಆಗದಿರುವಂತೆ ನೀನೇ ಯೋಚಿಸುವುದು ಯುಕ್ತವಾಗಿದೆ. ಏಕೆಂದರೆ ನೀನು ಸಕಲ ವಿಷಯಗಳನ್ನು ಅಮೂಲಾಗ್ರವಾಗಿ ತಿಳಿದಿರುವೆ. ಅಂಗದನ ಈ ಪ್ರತ್ಯುತ್ತರವನ್ನು ಕೇಳಿದ ನಂತರ ವೀರನಾದ ಕರಡಿ ಕಪಿಗಳಲ್ಲಿ ಶ್ರೇಷ್ಠನಾದ ಜಾಂಬವಂತನು ಉತ್ತಮವಾದ ಈ ಮಾತನ್ನು ಅಂಗದನಿಗೆ ಹೇಳಿದನು. ಅಂಗದ, ನಿನ್ನ ಕಾರ್ಯಕ್ಕೆ ಯಾವ ತೊಂದರೆಯೂ ಆಗಲಾರದು. ಈ ಕಾರ್ಯವನ್ನು ಸಾಧಿಸಿಕೊಡಲು ಯಾವನು ಅತ್ಯಂತ ಸಮರ್ಥನೋ ಅಂತಹವನನ್ನೇ ನಾನೀಗ ಸಮುದ್ರೋಲ್ಲಂಘನ ಕಾರ್ಯಕ್ಕೆ ಪ್ರಚೋದಿಸುತ್ತೇನೆ. ಜಾಂಬವಂತನು ಅಂಗದನಿಗೆ ಹೀಗೆ ಹೇಳಿ ಹಾರುವವರಲ್ಲಿ ಶ್ರೇಷ್ಠನೆಂದು ಪ್ರಸಿದ್ಧನಾಗಿದ್ದ ಏಕಾಂತ ಸ್ಥಳವನ್ನು ಆಶ್ರಯಿಸಿ ಸುಖವಾಗಿ ಕುಳಿತಿದ್ದ ವಾನರ ಶ್ರೇಷ್ಠನಾದ ಹನುಮಂತನನ್ನು ಸಮುದ್ರೋಲ್ಲಂಘನಕ್ಕೆ ಪ್ರಚೋದಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಅರವತ್ತೈದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.